ಜಾಗರ ಹೋಬಳಿ ಶಿರ್ವಾಸೆ ಪಂಚಾಯಿತಿ ಮತ್ತು ಮೇಲುನೋತಿ ಪಂಚಾಯಿತಿ ವ್ಯಾಪ್ತಿಯ ಹಲವಾರು ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಹಾಗೂ ಜನಸಂಪರ್ಕ ಸಭೆ ಎರಡು ಪಂಚಾಯಿತಿ ವ್ಯಾಪ್ತಿಯ ಒಟ್ಟು ಎರಡು ಪಂಚಾಯಿತಿಯಿಂದ ಇವತ್ತು 21 ಕೋಟಿಗೂ ಹೆಚ್ಚು ಹಣವನ್ನು, ಎರಡು ಪಂಚಾಯಿತಿಯಿಂದ ಇವತ್ತು 21 ಕೋಟಿಗೂ ಹೆಚ್ಚು ಹಣವನ್ನು ಈ ಜಾಗರ ಹೋಬಳಿಯ ವ್ಯಾಪ್ತಿಯ ರಸ್ತೆಗಳಿಗೆ, ಸಮುದಾಯ ಭವನ ಡೆವಲಪ್ಮೆಂಟ್ಗೆ ಮಾಡಿದ್ವಿ. ಅದರಲ್ಲಿ ಉದಾಹರಣೆಗೆ ಈಗ ಗುದ್ಲಿ ಪೂಜೆ ಮಾಡಿದ್ ಒಂದ್ವಿ 5 ಕೋಟಿ ವೆಚ್ಚದ ಜಾಗರದಿಂದ ಕಲ್ಗಂಡಿವರೆಗೂ, ನೆತ್ತಿ ಚೌಕದವರೆಗೂ 5 ಕೋಟಿ. ಅದೇ ರೀತಿ 5 ಕೋಟಿ ಇಲ್ಲಿ ಕೊಂಡದ ಖಾನ್ವರೆಗೂ ಅದು 5 ಕೋಟಿ PWDಯಿಂದ. ಅದೇ ರೀತಿ ನಮ್ಮ ಗಾಳಿಗುಡ್ಡೆಯಿಂದ ಹೊನ್ನಾಳದವರೆಗೂ 2 ಕೋಟಿ ರೂಪಾಯಿ, 2 ಕೋಟಿ ರೂಪಾಯಿ. ಅದೇ ರೀತಿ ಇಲ್ಲಿ NR ಪುರ ಏನು ಈ ರಸ್ತೆ ಇದೆ ಅಲ್ಲ, ಎಲ್ಲಿ ಆಯ್ದ ಭಾಗಗಳಲ್ಲಿ ಸುಮಾರು 2 ಕೋಟಿ ರೂಪಾಯಿ ಜಾಗದ ರಸ್ತೆಗಳನ್ನು ಅಭಿವೃದ್ಧಿಪಡಿಸೋದು. ಇನ್ನು ಇವತ್ತು ಈಗಾಗಲೇ ಸಿರುವಾಸೆಯಿಂದ ಮಲ್ಲೇಶ್ ಮನೆವರೆಗೂ ಇದ್ದಂಥ ಒಂದು 25 ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆನ ಈಗಾಗಲೇ ಉದ್ಘಾಟನೆ ಮಾಡಿದ್ವಿ. ಒಟ್ಟು ಈ ರೀತಿ ಇವತ್ತು 40 ಲಕ್ಷ ರೂಪಾಯಿ ವೆಚ್ಚದ ಕಾರಂಜಿ ಹತ್ರ ಒಂದು ಬ್ರಿಡ್ಜನ್ನು ಉದ್ಘಾಟನೆ ಮಾಡಿ ಬಂದಿದ್ವಿ. ಅದೇ ಆಯುಷ್ಮಾನ್ ಹಾಸ್ಪಿಟ್ಲನ್ನು ಉದ್ಘಾಟನೆ ಮಾಡಿ ಬಂದಿದ್ವಿ. ಅದೇ ರೀತಿ ನಿಮಗೆ ಹೊನ್ನಾಳದಿಂದ ಕೆಲಮಲ್ಲಂದೂರು ಭಾಗದಲ್ಲಿ ಸಿದ್ರಬಾನ್ವರೆಗೂ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಕಾಂಕ್ರೀಟ್ ರಸ್ತೆ ಕಾಮಗಾರಿ ನಡೀತಾ ಇದೆ. ನೀವು ಎಲ್ಲರೂ ನಾವು ಅಲ್ಲ ನೋಡ್ಕೊಂಡು ಬಂದಿದ್ದೀವಿ. ಒಟ್ಟು 21 ಕೋಟಿಗೂ ಹೆಚ್ಚು ಹಣವನ್ನು ಈ 2 ವರ್ಷದ ಒಳಗಡೆ ಈ ಭಾಗಕ್ಕೆ ಹಲವಾರು ಕಾಮಗಾರಿಗಳಿಗೆ ಹಾಕಿ ಕೆಲವನ್ನ ಶಂಕುಸ್ಥಾಪನೆ ಮಾಡಿದ್ವಿ, ಕೆಲವು ಕಾಮಗಾರಿ ನಡೀತಿದ್ದಾವೆ, ಕೆಲವನ್ನ ಉದ್ಘಾಟನೆ ಮಾಡಿದ್ವಿ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಪ್ರವೀಣ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದು ಗ್ರಾಮಸ್ಥರು.